ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಒಂದು ಅವಘಡ ಸಂಭವಿಸಿತ್ತು. ಕ್ರೇನ್ ಉರುಳಿ ಬಿದ್ದ ಪರಿಣಾಮವಾಗಿ ಸುಮಾರು 6 ಮಂದಿ ಮೃತಪಟ್ಟಿದ್ದರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನಾಕಾರರನ್ನ ಈಗ ವಶಕ್ಕೆ ಪಡೆದಿದ್ದಾರೆ ಸೇಡಂ ಪೊಲೀಸರು. ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದಿದ್ದಕ್ಕೆ ಕಾರಣ ಅಂತಂದ್ರೆ ಪ್ರತಿಭಟನಾಕಾರರು ಬಹಳ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದರು. ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನ ನಡೆಸಿದ್ರು. ಪ್ರತಿಭಟನಾಕಾರರು ಅಂದ್ರೆ ಅಲ್ಲಿರುವಂತಹ ಸಿಬ್ಬಂದಿ, ಅಂದ್ರೆ ಕಾರ್ಮಿಕರು, ಅವರೆಲ್ಲ ಬಹಳ ಸಿಟ್ಟಿಗೆದ್ದಿದ್ರು. ಸಹಜವಾಗಿ ತಮ್ಮನ್ನ ಕಳೆದುಕೊಂಡಂತಹ ಸಂದರ್ಭದಲ್ಲಿ, ತಮ್ಮವರನ್ನ ಕಳೆದುಕೊಂಡಂತ ಸಂದರ್ಭದಲ್ಲಿ ಸಿಟ್ಟು, ಆಕ್ರೋಶ ಇದೆಲ್ಲ ಸಹಜ. ಆದ್ರೆ ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡುವಷ್ಟರ ಮಟ್ಟಿಗೆ ಗಲಾಟೆ ನಡೆದಿತ್ತು. ಹಾಗೆ ಫ್ಯಾಕ್ಟರಿಯಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ಕೂಡ ಇವರು ಅವ್ರ ಮೇಲೂ ಕೂಡ ಹಲ್ಲೆಗೆ ಮುಂದಾಗಿದ್ರು ಅಂತೇಳಿ ತಿಳಿದು ಬಂದಿದೆ. ಈಗ ಇವರನ್ನೆಲ್ಲ ಸೇಡಂ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪೊಲೀಸರ ಮೇಲೂ ಕೂಡ ಕಲ್ಲು ತೂರಾಟವನ್ನ ನಡೆಸಿದ್ರು ಈ ಕಾರ್ಮಿಕರು. ಫ್ಯಾಕ್ಟರಿಯ ಸುತ್ತಮುತ್ತ ಒಂದು bihari colony ಇದೆ. ಆ ಕಾಲೋನಿಗೆ ನುಗ್ಗಿ ಪೊಲೀಸರು ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದಿದ್ದಾರೆ. 10ಕ್ಕೂ ಹೆಚ್ಚು ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಸಂಜಯ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಸಂಜಯ್, ಈಗ ತಹಬದಿಗೆ ಬಂದಿದ್ಯಾ ಸಂಜಯ್ ಗಲಾಟೆ ಎಲ್ಲ?
ಮಲ್ತೇಶ್, ಇದೀಗ ಪರಿಸ್ಥಿತಿಯನ್ನು ಹತೋಟಿಗೆ ತರಲಿಕ್ಕೆ ಪೊಲೀಸರು ಸಾಕಷ್ಟು ಕ್ರಮಗಳನ್ನ ಕೈಗೊಳ್ತಿದ್ದಾರೆ. ಏನು ತಮಗೆ ನ್ಯಾಯ ಬೇಕು ಅಂತ ಹೇಳಿ ಬಿಹಾರ್ ಮೂಲದ ಕಾರ್ಮಿಕರು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಈಗಾಗಲೇ ಹತ್ತಿಕ್ಕಲಾಗಿದೆ. ಹತ್ತಿಕ್ಕಿದ ನಂತರ ಏನೋ ಪ್ರತಿಭಟನಾಕಾರರು ಗುಂಪು ಗುಂಪಾಗಿ ಬೇರೆ ಕಡೆ ಚದುರಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡುವಂತದ್ದು ಮತ್ತು ಫ್ಯಾಕ್ಟರಿ ಮೇಲೆ ಕಲ್ಲು ತೂರಾಟ ಮಾಡುವಂತ ಒಂದು ಘಟನೆಗಳು ಮೇಲಿಂದ ಮೇಲೆ ನಡೀತಾ ಇದಾವೆ. ಏನೋ ಪ್ರತಿಭಟನಾಕಾರರನ್ನ ಹತ್ತಿಕ್ಕಿದ ನಂತರ ಇದೀಗ ಯಾರು ಕಲ್ಲು ತೂರಾಟ ಮಾಡ್ತಾರೆ ಅಂತವ್ರನ್ನು ಕೂಡ ವಶಕ್ಕೆ ಪಡೆಯುವಂತ ಒಂದು ಪ್ರಯತ್ನವನ್ನ ಸೇಡಂ ಪೊಲೀಸರು ಮಾಡ್ತಾ ಇದ್ದಾರೆ. ಏನೋ ಅಂದ್ರೆ ಫ್ಯಾಕ್ಟರಿ ಸುತ್ತಮುತ್ತ ಸಾಕಷ್ಟು ಅಲ್ಲಿ ಬಿಹಾರಿ ಕಾಲನಿಗಳಿವೆ. ಏನೋ ಯಾರು ಬಿಹಾರದಿಂದ ಇಲ್ಲಿ ಕೆಲಸಕ್ಕಾಗಿ ಬಂದಿದ್ದಾರೆ ಅವರಿಗೆ ವಾಸ ಮಾಡ್ಲಿಕ್ಕೆ ಅಂತ ಹೇಳಿ ಸಾಕಷ್ಟು ಒಂದು ಅಲ್ಲಿಂದು ಕಾಲನಿಯನ್ನ ಮಾಡಲಾಗಿದೆ. ಅಲ್ಲಿದ್ದಂತಹ ಕೆಲವರು ಏನೋ ಪ್ರತಿಭಟನಾಕಾರರು ಮತ್ತು ಯಾರೋ ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ, ಜೊತೆಗೆ ಪ್ರಚೋದನೆಯನ್ನ ಯಾರು ಕೊಡ್ತಾ ಇದ್ದಾರೆ ಅಂತವ್ರನ್ನ ವಶಕ್ಕೆ ಪಡೆಯುವ ಮುಖಾಂತರ ಪೊಲೀಸರು ಒಂದು ವಾತಾವರಣ ತಹಬದಿಗೆ ತರುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಯಾರು ಪ್ರಚೋದನೆ ಕೊಡ್ತಾರೆ ಅಂತವ್ರನ್ನ ಮೊದಲು ವಶಕ್ಕೆ ಪಡೆದ್ರೆ ಮುಂದೆ ಅವಘಡವನ್ನು ತಪ್ಪಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು 10ಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆದವರನ್ನ ಪೊಲೀಸರ ಸುಪರ್ದಿಯಲ್ಲಿ ಇಟ್ಕೊಂಡಿರುವಂತದ್ದು. ಇನ್ನು ಮತ್ತೊಂದೆಡೆ ಅಂತಂದ್ರೆ SP N Shashikumar ಸೇರಿದಂತೆ ಜಿಲ್ಲಾಧಿಕಾರಿ ವೆಂಕಟೇಶ್ ಕುಮಾರ್ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ. ಅವರು ಕೂಡ ಕಾರ್ಮಿಕರನ್ನ ಮನವೊಲಿಸುವಂತ ಒಂದು ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಯಾಕಂತಂದ್ರೆ ಕಾರ್ಮಿಕರ ಸಾಕಷ್ಟೊಂದು ಬೇಡಿಕೆಗಳಿವೆ. ಸುಮಾರು ಮೃತರ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ಸೇರಿದಂತೆ ಅನೇಕ ಬೇಡಿಕೆಗಳಿವೆ. ಆ ಬೇಡಿಕೆಗಳನ್ನ ಕಂಪನಿ ಜೊತೆ ಕೂತು ಚರ್ಚೆ ಮಾಡಲಿಕ್ಕೆ ಸ್ಥಳದಲ್ಲೇ ಅಧಿಕಾರಿ ಕೂಡ ಬೀಡು ಬಿಟ್ಟಿದ್ದಾರೆ. Maltesh.
Okay, thank you Sanjay. ಇಲ್ಲಿ ಬಿಹಾರಿ ಸಂಬಂಧಪಟ್ಟಂತವ್ರು ಅಂದ್ರೆ ಬಿಹಾರಕ್ಕೆ ಸಂಬಂಧಪಟ್ಟಂತ ಕಾರ್ಮಿಕರು ಇವರೆಲ್ಲ ಸಾವಿರಾರು ಮಂದಿ ಇದಾರಂತೆ ಆ ಫ್ಯಾಕ್ಟರಿಯ ಸುತ್ತಮುತ್ತ. ಅವರಿಗಾಗಿನೇ ಒಂದು ಕಾಲೋನಿಯನ್ನು ಕೂಡ ಮಾಡಿಕೊಡ್ಲಾಗಿದೆ ವಾಸಕ್ಕೆ. ಆದರೆ ಈಗ ಅವರನ್ನೆಲ್ಲ ವಶಕ್ಕೆ ಪಡೆಯಲಾಗ್ತಾ ಇದೆ. ಅದರಲ್ಲಿ ಬಹುತೇಕರನ್ನ ಅಂದ್ರೆ ಗಲಾಟೆ ಎಬ್ಬಿಸ್ತಾ ಇದ್ದಂತವ್ರನ್ನ, ಅವ್ರದ್ದು ಕೂಡ ಒಂದಷ್ಟು ಬೇಡಿಕೆಗಳಿದೆ, ಅದನ್ನು ಕೂಡ ಪೊಲೀಸರು ಸ್ಪಂದಿಸ್ತಾ ಇದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅನ್ನೋ ಅಂತ ನೋಡ್ಬೇಕಿದೆ. ಯಾಕಂತಂದ್ರೆ ಮೃತರ ಕುಟುಂಬಕ್ಕೆಲ್ಲ ಪರಿಹಾರ ಕೇಳ್ತಾ ಇದ್ದಾರೆ ಅವರು, ಸಹಜ, ಕೇಳೋದು ಸಹಜ, ಕೊಡ್ಲೇಬೇಕು ಕೂಡ. ಸೊ ಅದನ್ನೆಲ್ಲ ಈಗ ಅವರು ಬೇಡಿಕೆಯನ್ನ ಇಡ್ತಾ ಇದ್ದಾರಂತೆ. ಆ ಕುರಿತಾಗಿ ಮಾತುಕತೆ ಸದ್ಯ ಆಗ್ತಾ ಇದೆ.